ಪ್ರತಿ ವರ್ಷವೂ ನಾವು ನಮ್ಮ ಬಡಾವಣೆಯಲ್ಲಿ ವಸಂತೋತ್ಸವನ ಆಚರಿಸ್ತೀವಿ. ಅದು ಎಲ್ಲ ಒಂದು ಚಿಕ್ಕ ಮಕ್ಕಳಿಂದ ದೊಡ್ಡ ಸೀನಿಯರ್ ಸಿಟಿಸನ್ ಅಂದರೆ ಏನಂತಾರೆ, ತುಂಬ ವಯಸ್ಸಾದವರು ಕೂಡ ಪಾರ್ಟಿಸಿಪೇಟ್ ಮಾಡಿ ಅವರ ಪ್ರತಿಭೆಗಳನ್ನು ನಾವು ತೋರಿಸ್ತೀವಿ. ಆಮೇಲೆ ಎಲ್ಲರೂ ಸೇರ್ತೀವಿ, ಎಲ್ಲ ಒಂದು ಮನೆಯವ್ರ ಥರ ಸೇರಿ ಎಲ್ಲ ನಡೆಸ್ಕೊಡ್ತೀವಿ.
ಸರ್, ಇದು ಇವ ಈ ಬಾರಿ ಮಾತ್ರ ಮೂರು ದಿನ ಅಲ್ಲ, ಕಳೆದ ನಲವತ್ತ್ಮೂರು ವರ್ಷ ಆಯಿತು ನಮ್ಮ ಅಸೋಸಿಯೇಷನ್ ಫೌಂಡ್ ಆಗಿ, ಸ್ಥಾಪನೆ ಆಗಿ. ಅದಾಗಿ ಒಂದು ಮೂರು ವರ್ಷಕ್ಕೆ ನಾವು ವಸಂತೋತ್ಸವ ಅಂತ ನಾವೆಲ್ಲ ನಮ್ಮ ಹಿರಿಯರು ಯಾರ್ಯಾರಿದ್ದರು ಅವರೆಲ್ಲ ಒಂದು ಭದ್ರವಾದ ಬುನಾದಿ ಹಾಕ್ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲ ಅದೇ ಲೆಗಾಸಿನ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ನಮ್ಮ ಮುಂದಿನ ಪೀಳಿಗೆಯವರು ಕೂಡ ಅದನ್ನೇ ಕಂಟಿನ್ಯೂ ಮಾಡೋ ಉತ್ಸಾಹ ತೋರ್ತಾ ಇರೋದು ಒಂದು ಹೆಮ್ಮೆ ವಿಷಯ. ಪ್ರಶಾಂತ ನಗರದ ಎಲ್ಲ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಸದಸ್ಯರು ಇದರಲ್ಲಿ ಭಾಗಿಗಳು. ಬರೀ ಅಸೋಸಿಯೇಷನ್ ಒಂದೇ ಅಲ್ಲ, ನಮಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಪ್ರಶಾಂತ ಗಣಪತಿ ಸೇವಾ ಮಂಡಳಿ ಟ್ರಸ್ಟ್, ಪ್ರಶಾಂತಿ ಮಹಿಳಾ ಸಮಾಜ ಹಾಗೆ ಪ್ರಶಾಂತ ಯುವ ವಿಭಾಗದವರು ಕೂಡ ನಮಗೆ ಬೆನ್ನೆಲುಬಾಗಿ ನಿಂತು ಸದಾ ನಮ್ಮೊಂದಿಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಪ್ರತಿ ವರ್ಷ ನಡೆಯುವಂಥ ಪ್ರ ವಸಂತೋತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಬಾರಿದು. ಪ್ರತಿ ವರ್ಷ ನಾವು ಇದೇ ರೀತಿ ನಮ್ಮ ಏರಿಯಾ ಬಡಾವಣೆಯಲ್ಲಿರ್ತಕ್ಕಂಥ ಟ್ಯಾಲೆಂಟ್ಸ್ನ ಎಕ್ಸಿಬಿಟ್ ಮಾಡೋದಕ್ಕೆ ಒಂದು ವೇದಿಕೆನ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ನಮ್ಮ ಹಿರಿಯರು. ಅದನ್ನು ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಸರ್, ಒಂದೊಂದು ದಿನ ಕಾರ್ಯಕ್ರಮಗಳು ಇವತ್ತು ಕೂಡ ಚಾಲನೆ ಕೊಟ್ಟಿದ್ದೀರಿ. ಈಗ ಎರಡನೇ ದಿನ ಕೂಡ ಏನಾಗುತ್ತೆ ಸರ್ ಈಗ ಮುಂದಿನ ದಿನಗಳಲ್ಲಿ?
ಸರ್, ಈ ಬಾರಿ ನಾವು ರಾಮಾಯಣವನ್ನು ಆಧರಿಸ್ಕೊಂಡು ಅದನ್ನು ಮೂಲ ರಾಮಾಯಣನ ಸಂಗ್ರಹ ರಾಮಾಯಣ ಯಾರು ಬರೆದಿದ್ದಾರೆ ಅದನ್ನು ಮತ್ತು ವಾಲ್ಮೀಕಿ ರಾಮಾಯಣನ ಅನುಸಾರ ಮಾಡಿ ರಾಮಾಯಣ ಅಂತ ರಚನೆ ಮಾಡಿ ಅದರ ಆಧಾರದ ಮೇಲೆ ಮೂರು ದಿನಗಳ ಕಾಲ ಸರಣಿ ರಾಮಾಯಣವನ್ನು ಪ್ರದರ್ಶನ ಮಾಡ್ತಾಯಿದ್ದೀವಿ. ಇದರಲ್ಲಿ ಒಟ್ಟು ಎಂಬತ್ತೈದು ಜನ ಪ ಆ್ಯಕ್ಟರ್ಸ್ ಇದ್ದಾರೆ. ಹಾಗೆ ಒಂದು ಹದಿನೈದರಿಂದ ಹದಿನೆಂಟು ಜನ ರಂಗಸಜ್ಜಿಕೆ, ಬೇರೆ ಇತರಾದಿ ಎಲ್ಲ ಸಲಕರಣೆಗಳನ್ನ ಒದಗಿಸೋದು ಎಲ್ಲದರಲ್ಲೂ ತೊಡ್ಕೊಂಡಿದ್ದಾರೆ. ಸುಮಾರು ನೂರ ಎಂಟು ಜನ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದೊಂದು ಸಂತೋಷದ ವಿಷಯ. ಮೂರು ದಿನನೂ ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಅಂತ ಮಾಡಿಕೊಂಡು ಇವತ್ತು ರಾಮನ ಜನನದಿಂದ ತಗೊಂಡು ರಾಮನ ಪಟ್ಟಾಭಿಷೇಕದವರೆಗೂ ನಾವು ಮಾಡ್ತಾ ಇದ್ದೀವಿ.
ಎಂಬತ್ತು ವರ್ಷದವರು, ಎಂಬತ್ತೈದು ವರ್ಷದವ್ರವರೆಗೂ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ. ಸೊ ಎರಡು ವರ್ಷದ ಮಕ್ಕಳು ಇವಾಗ ನೀವು ಬೆಳಿಗ್ಗೆ ಈಗ ನೋಡಿರ್ಬೋದು, ಟೈನಿ ಟಾಟ್ಸ್ ಡ್ಯಾನ್ಸನ್ನು ಹಿಡಿದು ಮೂರು ದಿನಗಳ ಕಾಲ ಏ ಏರಿಯಾದ ಇದೊಂಥರ ಸಂಭ್ರಮ ಪ್ರತಿ ವರ್ಷ ನಾವು ಮಾಡ್ತಾಯಿದ್ದೀವಿ. ಈ ವರ್ಷ ಆ್ಯಕ್ಚುಲಿ ಎಲೆಕ್ಷನ್ನಿಂದ ನಾವು ಮುಂದೆ ಮುಂದೂಡಿತ್ತು, ಇಲ್ಲದಿದ್ದಿದ್ರೆ ಮೇ ಮೊದಲನೇ ವಾರದಲ್ಲೇ ನಡೀತಾ ಇದೆ ಯಾವಾಗ್ಲೂ. ಎಲೆಕ್ಷನ್ ಆಮೇಲೆ ಬಿಸಿಲಿನ ಜಳಕ್ಕೆ ಸ್ವಲ್ಪ ಜನಕ್ಕೆ ಹುಷಾರಿಲ್ಲದೆ ಆಯಿತು ನಮ್ಮ ಡ್ರಾಮಾ ಟ್ರೂಪಲ್ಲೆಲ್ಲ. ಹಾಗಾಗಿ ನಾವು ಇದನ್ನು ಮುಂದೂಡಿದ್ದೀವಿ. ಅಲ್ಲ, ಅದು ಮೊದಲು ಏನಾಗಿತ್ತು ಅಂತ ಹೇಳಿದ್ರೆ, ವೆಲ್ಫೇರ್ ಅಸೋಸಿಯೇಷನ್ ಒಂದಿನ, ಮಹಿಳಾ ಸಮಾಜ ಒಂದಿನ, ಯುವ ವೇದಿಕೆ ಒಂದಿನ ಅಂತ ಮಾಡ್ತಾಯಿದ್ವಿ. ಯುವಕ ಮಂಡಲ ಅಂತಿತ್ತು. ಆ ಮೂರು ದಿನ ಮೂರು ಜನ ಮಾಡ್ತಾಯಿದ್ವಿ. ಇವಾಗ ಏನಾಗಿದೆ, ಎಲ್ಲರೂ ಸೇರ್ಕೊಂಡು ಜೊತೆಲಿ ಮಾಡ್ತಾಯಿದ್ವಿ. ಇಲ್ಲ ಅಂದರೆ ಬ ವೆಲ್ಫೇರ್ ಅಸೋಸಿಯೇಷನ್ ಅವ್ರಿಗೆ ಒಂದು ದಿನ ನಾವೊಂದು ಡ್ರಾಮಾ ಮಾಡ್ತಾಯಿದ್ವಿ. ಅವಾಗ ನಾವು ಯುವಕರಾಗಿದ್ದಾಗ ನಮ್ಮ ಯುವಕರು ಒಂದು ಡ್ರಾಮಾ ಮಾಡ್ತಾಯಿದ್ರು, ಮಹಿಳಾ ಸಮಾಜದವ್ರು ಸಪ್ರೇಟ್ ಡ್ರಾಮಾ ಇತ್ತು. ಇವಾಗ ನಾವೆಲ್ಲ ಸೇರಿ ನೂರ ಎಂಟು ಜನ ಸೇರಿ ಒಂದೇ ಡ್ರಾಮಾ ಮಾಡ್ತಾಯಿದ್ದೀವಿ.
ತಮ್ಮ ಹೆಸರು ಹೇಳಿ, ತಮ್ಮ ಹೆಸರು ಡೆಸಿಗ್ನೇಷನ್ ಹೇಳಿ.
ನನ್ನ ಹೆಸರು ಪ್ರವೀಣ್ ಅಂತೇಳಿ. ನನ್ನ ಸೆಕ್ರೆಟ್ರಿ, ಇದು ನಮ್ಮ Prashant Nagar resident welfare association secretary.